Hi friends, good morning, welcome to my YouTube channel. Friends, ಇವತ್ತು ಸಂಡೇ. ಬೆಳಗಿನ ತಿಂಡಿ ಬಂದು ಪೂರಿ ಹಾಗೆ ಅವರೆಕಾಳು ಮತ್ತು ಬಟಾಣಿ ಗ್ರೇವಿ ಮಾಡಿದಾಳೆ ನನ್ನ ಮಗಳು. ಪೂರಿನ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸಂಡೇ ಇದೆ. ಊರಿಂದ ಕೂಡ ಐಶು ಬಂದಿದ್ದಾಳೆ. ಬನ್ನೇರುಘಟ್ಟ, ಸೊ ಬನ್ನೇರುಘಟ್ಟಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ಸಿಂಪಲಾಗಿ ಬಾಕ್ಸ್ ತೊಗೊಂಡು ಚಿತ್ರಾನ್ನ ಮಾಡಿದ್ದೀನಿ. ಚಿತ್ರಾನ್ನ ತೊಗೊಂಡೋಗ್ಬೇಕು. ಅದು ಕೂಡ ಅರಣಿನೇ ಮಾಡಿದ್ದಾಳೆ. ಹೆಂಗಾಗೈತೆ ಅಂತ ಗೊತ್ತಿಲ್ಲ. ಗ್ರೇವಿ ತೋರಿಸ್ತೀನಿ ಬನ್ನಿ. ಗ್ರೇವಿ ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟ್ ಕೂಡ ಚೆನ್ನಾಗಾಗಿದೆ, ಸೂಪರ್. ನಾನು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಡಿದ್ದೀವಿ ಬನ್ನೇರುಘಟ್ಟದಲ್ಲಿ. ಅಲ್ಲೇ ಒಳಗಡೆ ಬಾಕ್ಸ್ ಒಯ್ದು ಊಟ ಮಾಡಬಹುದು. ಚೆನ್ನಾಗಾಗಿಲ್ಲ ಟೇಸ್ಟ್?
ಸ್ವಲ್ಪ ಸ್ವಲ್ಪ ಟೇಸ್ಟೇ ಗೊತ್ತಾಗುತ್ತೆ ಏನು.
ಹೌದಾ?
ಉಪ್ಪು ಖಾರ ಏನೋ ಗೊತ್ತಾಗುತ್ತೆ.
ಏಯ್ ಏಯ್ ಹಾಯ್ ಪುಟ್ಟ, ಹಾಯ್ ಹಾಯ್ ಐಶು.
ಹಾಯ್.
ಎಲ್ಲಿಗೆ ಹೋಗ್ತಾ ಇದ್ದೀವಿ ಈಗ?
Bannerghatta national park.
Zoo ನೋಡಿ ಐಶು.
ಇಲ್ಲ aunty, first time.
First time. Arani, ನೀನು?
ನಾನ್ ನೋಡಿದೀನಿ ಮೂರ್ನಾಲ್ಕು ಸಲ.
ನೋಡಿ.
ಇವಾಗ ಹೆಂಗಿದೆ ನೋಡ್ಬೇಕು.
ಹೌದು, ತುಂಬಾ ದಿನ ಆಯ್ತು.
ವರ್ಷ ಆಯ್ತು.
ಹೌದು.
ನಾನು
ಯಾವಾಗ ಬಂದಿದ್ದೀವ್ರಿ ಲಾಸ್ಟ್?
ಅಲ್ಲ, ಮಲ್ಲು ಅಮ್ಮ ಬಂದು
ಮಲ್ಲಿ.
ಹಾ ಹೌದು, ನಮ್ಮ ತಮ್ಮ 4 ವರ್ಷ ಕೊರೋನಾಕಿನ ಮುಂಚೆ ಬಂದಿದ್ವಿ.
1
ಭಾಳ ವರ್ಷ ಆಯ್ತು ಹೋಗ್ದೇನೆ. ಈಗ ಹತ್ರನೇ ಇದೆ, ಬಟ್ ಹೋಗಕ್ಕಾಗಿಲ್ಲ ನಮ್ಗೆ.
ಕೊರೋನಾ ಆದ್ಮೇಲೆ ನಮ್ಮ
ಇವಾಗ ಹೋಗ್ತಾ ಇದೀವಿ. ಮತ್ತೆ ಏನೇನ್ ಚೇಂಜಸ್ ಮಾಡಿದಾರ ಅಂತ ಗೊತ್ತಿಲ್ಲ, ನೋಡೋಣ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ.
ನಿಮ್ ಜೋರಿ ತಿನ್ಸ್ಬೋದಲ್ವಾ?
ನಾವು ಹೋದಾಗೆಲ್ಲ ಹುಲಿ, ಚಿರತೆ, ಕರಡಿ ಎಲ್ಲ ಚಿಕ್ಕ ಚಿಕ್ಕ ಇದ್ವು. ಮೋಸ್ಟ್ಲಿ ದೊಡ್ಡವಾಗಿಲ್ಲ,
ಇವಾಗ ದೊಡ್ಡದ, ಇವಾಗ ಇರೋದು ಡೌಟ್.
ಅಲ್ಲ, ಮತ್ತೆ ಏನೇನು ಬೇರೆ ಬೇರೆ ಪ್ರಾಣಿಗಳು ತಂದಾರೋ ಗೊತ್ತಿಲ್ಲ.
ಗೊತ್ತಿಲ್ಲ. ನಮಗಿಂತ ದೊಡ್ಡ ಪ್ರಾಣಿಗಳು ಯಾವ ಇರಲ್ಲ ಮೋಸ್ಟ್ಲಿ.
ನಿಜ, ಮನುಷ್ಯಕ್ಕಿನ ವಿಷಕಾರಿ ಯಾವುದು ಇಲ್ಲ ಬೇರೆ.
ನಾವು ಭಯ ಪಟ್ಕೊಂತೀವಲ್ಲ, ಭಯ ಪಟ್ಕೊಳೋದ್ರಿಂದ ಇಟ್ಕೊಳ್ಳೋದ್ರಿಂದ ಅದು ಏನೋ ಮಾಡ್ತಾರೆ ಅನ್ನೋ ಭಯಕ್ಕೆ ಕಚ್ಚುತ್ತೆ ಅದು, ಸಣ್ಣ ಭಯಕ್ಕೆ ಕಚ್ಚುತ್ತೆ ಅದು.
ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮನ್ನ ಎಲ್ಲರನ್ನೂ ಬನ್ನೇರುಘಟ್ಟ ಝೂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಏನೇನು ಚೇಂಜಸ್ ಆಗಿದೆ ಅಂತ ಹೋದ್ಮೇಲೆ ಗೊತ್ತಾಗುತ್ತೆ.
ಅದೇನೋ ಕಚ್ಬೇಕು ಅಂತ ಕಚ್ಚಲ್ಲ.
ಓಕೆ ಪುಟ್ಟ, ಎಷ್ಟು ಹೊತ್ತಾಗುತ್ತೆ ನಮ್ಮ ಮನೆಯಿಂದ Bannerghatta zoo?
ಒಂದು ಹಾಫ್ ಅನ್ ಅವರ್ ಆಗುತ್ತೆ
Half an hour, half an hour
Daddy, half an hour ಅಷ್ಟೇನಾ?
ಅಷ್ಟು.
ಅಷ್ಟೇ. ಈಗ ಬಂದಿದ್ದೀವಲ್ಲ, ಮತ್ತೆ ಶಾರ್ಟ್ ಕಟ್ ರೂಟು.
ಫ್ರೆಂಡ್ಸ್, ಈಗ ಬಂದ್ವಿ, ಫುಲ್ ಟ್ರಾಫಿಕ್ಕು. ಅದ್ರ ಜೊತೆ ಡಾಮ್ಟಿ ತೋರ್ಸ ಐಶೋದು ಏನಿದು ಪಾಪಡು, ಕೊಳವಿ ಕೊಳವಿ ತಿಂತಾ ಇದ್ವಿ.
ಹಿಂಗ ದಾರಿ ಇಲ್ಲಿ ಎಂಟ್ರೆನ್ಸ್.
ಆ ಖಾರ ಉಪ್ಪು ಹಾಕ್ಸ್ಕೋ, ಇನ್ನೂ ಸ್ವಲ್ಪ
ಹಾಕ್ಯಾರ? ಇದು ಬೇಕಾ?
ಬೇಡ, ಆಮೇಲೆ ತಗೊಳ್ಳೋಣ ಅಂತ. ಅರಣಿ
ಫ್ರೆಂಡ್ಸ್, ಈಗ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಬಂದಿದ್ವಿ. ಬನ್ನಿ ಒಳಗಡೆ ಹೋಗೋಣ. ಫ್ರೆಂಡ್ಸ್, ಇವತ್ತು ಸಂಡೇ ಇರೋದ್ರಿಂದ ತುಂಬಾ ರಶ್ ಇದೆ. ಸ್ಯಾಟರ್ಡೆ ಸಂಡೇ ಇದೇ ಥರ ರಶ್ ಇರುತ್ತಂತೆ. ನಾರ್ಮಲ್ ಟೈಮಲ್ಲಿ ಇಷ್ಟೊಂದು ಕ್ರೌಡ್ ಇರಲ್ಲ ಅಂತ ಹೇಳಿದರು. ಬನ್ನಿ ಈಗ ಒಳಗಡೆ ಹೋಗೋಣ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಮಾಹಿತಿ ಕೊಡ್ತೀನಿ. ಬಟ್ ಬನ್ನೇರುಘಟ್ಟ ಪಾರ್ಕಿಗೆ ಹೋಗೋರು ಕಂಪಲ್ಸರಿ ವಾಟರ್ ಬಾಟಲು, ಹಾಗೆ ಇದು ಚಿಪ್ಸು, ಲೇಸಿಂದ ಏನು ಪ್ಯಾಕೆಟ್ ಇರುತ್ತೆ ಅದು ಯಾವುದು ಒಳಗಡೆ ಬಿಡಲ್ಲ. ಮೇನ್ ಪ್ಲಾಸ್ಟಿಕ್ ಕವರ್ಸ್ ಅದು ಯಾವುದು ಒಳಗಡೆ ಬಿಡಲ್ಲ. ಸ್ಟೀಲ್ ಬಾಟಲ್ ಬಿಡ್ತಾರೆ, ಹಾಗೆ ಗಾಜಿನ ಬಾಟಲ್ ಬಿಡ್ತಾರೆ ಒಳಗಡೆ. ನೀರು ಕುಡಿಯೋದು ಅಷ್ಟೇ. ನಾವು ಯೂಸ್ ಆ್ಯಂಡ್ ಥ್ರೋ ಏನಾದರೂ ತೊಗೊಂಡೋಗಿದ್ರೆ ಅದನ್ನು ಹೊರಗಡೆನೇ ಬಿಸಾಕ್ಬಿಡ್ತಾರೆ. ಹಾಗೆ ಯಾರಾದರೂ ಒಯ್ಯೋರಿದ್ದರೆ ಅದನ್ನು ಅವಾಯ್ಡ್ ಮಾಡಿ ಗಾಜಿನ ಬಾಟಲ್ ತೊಗೊಂಡೋಗಿ, ಇಲ್ಲಾಂದರೆ ಸ್ಟೀಲ್ ಬಾಟಲ್ ತೊಗೊಂಡೋಗಿ, ಈ ಥರದ್ದೆಲ್ಲ ತೊಗೊಂಡೋಗ್ಬೋದು ನಾವು.
ಫ್ರೆಂಡ್ಸ್, ನೀವು ಮನೆಯಿಂದ ಏನಾದರೂ ಸ್ನ್ಯಾಕ್ಸ್ ತೊಗೊಂಡು ಹೋಗ್ತೀನಿ ಅಂದರೆ ಸ್ಟೀಲ್ ಬಾಕ್ಸಲ್ಲಿ ತೊಗೊಂಡೋಗಿ. ಪ್ಲಾಸ್ಟಿಕ್ ಕವರಲ್ಲಿ ಏನಾದರೂ ನಾವು ಪ್ಯಾಕ್ ಮಾಡ್ಕೊಂಡು ಹೋದರೆ ಅದನ್ನೆಲ್ಲ ಹೊರಗಡೆನೇ ಬಿಸಾಕ್ತಾರೆ. ಇಲ್ಲಾಂದರೆ ನಾವು ಅದನ್ನು ಪ್ಯಾಕೆಟ್ ಓಪನ್ ಮಾಡಿ ಇನ್ನು ಯಾವುದ್ರಲ್ಲೂ ಬಟ್ಟೆ ಎಲ್ಲ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಆ ಥರ ಯಾರೂ ಮಾಡ್ಕೋಕೋಬೇಡಿ. ನಾವು ನಮ್ಮದು ಕೂಡ ಅದೇ ಥರನೇ ಆಯಿತು. ಬಟ್ ನಾವು ತುಂಬ ವರ್ಷ ಆಯಿತು ಹೋಗಿ, ಹಂಗಾಗಿ ನನಗೆ ಗೊತ್ತಿರಲಿಲ್ಲ. ಎಲ್ಲ ನಾನು ಪ್ಯಾಕೆಟ್ ಓಪನ್ ಮಾಡಿಕೊಂಡು ನಾವು ಇನ್ನೊಂದು ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ಸ್ ಇತ್ತು, ಅದರಲ್ಲೇ ಹಾಕ್ಕೊಂಡು ಹೋದ್ವಿ. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗೋಣ. ಇಲ್ಲಿದು ಟಿಕೆಟ್ ಎಷ್ಟಿದೆ ಅಂತ ನಮ್ಮ ಮನೆಯವ್ರಿಗೆ ಕೇಳೋಣ ಬನ್ನಿ. ನಾನು ತುಂಬ ದಿನ ಆಗಿತ್ತು ಬರ್ದೇನೆ, ಈಗ ಎಷ್ಟು ಮಾಡಿದ್ದಾರೆ ಅಂತ ಐಡಿಯಾ ಇಲ್ಲ.
ಹಣ್ಣು ತಿನ್ನು ರೀ. ಟಿಕೆಟ್ ಎಷ್ಟಿದೆ?
ಟಿಕೆಟ್ ಒಬ್ಬರಿಗೆ ₹120 ಅಡಲ್ಟ್.
ಹೌದಾ?
Butterfly Park ಅಂತ ಒಂದು ಮಾಡಿದ್ದಾರೆ ಎಕ್ಸ್ಟ್ರಾ, ಅದಕ್ಕೆ ಒಬ್ಬರಿಗೆ ₹50, ಅದು ಸಪ್ರೇಟ್ ತಗೋಬೇಕು.
ಅದು ಎಲ್ಲಿದೆ?
ಅದು ಔಟ್ ಸೈಡ್ ಇದೆ,
ಹೌದಾ? ಆಮೇಲೆ ತಗೊಳ್ಳೋಣ.
ಅದು ತಗೊಂಡಿನಾಗಲೇ ಅದು ಆಚೆ ಹೋದ್ಮೇಲೆ.
ಓಕೆ ಫ್ರೆಂಡ್ಸ್, ಈಗ ಫಸ್ಟು ತಂದಿರೋ ಸ್ನ್ಯಾಕ್ಸ್ ಎಲ್ಲ ಖಾಲಿ ಮಾಡ್ತೀವಿ, ಯಾಕಂದ್ರೆ ಎಲ್ಲ ಕಡೆ ಓಡಾಡೋದಿರುತ್ತೆ, ಹಿಡ್ಕೊಂಡು ತಿರ್ಗಾಡೋಕ್ಕಾಗಲ್ಲ. ಆಮೇಲೆ ಲಂಚ್ ಮಾಡ್ತೀವಿ. ಬನ್ನಿ, ಸಂಡೇ ಬೇರೆ ಫುಲ್ಲು ರಶ್ ಇದೆ ಇವತ್ತು, ನೋಡ್ಬೋದು ನೀವು.
ತಗೊಂಡು ಓಡಾಡಬಹುದಲ್ಲ, ತಗೊಂಡು ಓಡಾಡ್ತಾರೆ ನಮ್ಗೆ.
ಹಾ ಪುಟ, ನಾವು ಹೋಗೋಣ ಅದು
ಯಾಕೆ?
ಅದ್ರಾಗ ಏ ಬೇಡ ಬೇಡ, ಅಲ್ಲಿ ಕ್ಯೂ ನೋಡಿ ಎಷ್ಟಿದೆ,
ಅದ್ರ ಬೇಡ, ಅದಕ್ಕೆ ನಾ ವೇಟಿಂಗ್.
ಏನೋ ಸರಿ ಇಲ್ಲ ಇಲ್ಲ ಮೆಕ್ಯಾನಿಸಮ್.
ಅವರು ಹಣ್ಣು ಖಾಲಿ ಮಾಡ್ರಿ, ಅವನಿಗೆ ಹಣ್ಣಿಡು, ಅವನಿಗೆ ಚೋಟಕ್ಕೆ ಹಣ್ಣು ಇಡ್ರಿ.
ನಿನಗಿಲ್ಲ. ತಿನ್ಸ್ಬೋದಾ?
ಅದು ಬೇಡ, ಅತ್ತೆ ಅದು ಚೂರು ಕಟ್ ಮಾಡಿ ತಿನ್ಸು, ಹಣ್ಣಿಡು.
ಲೇ ಮುಂದೆ ಕೆಲವೊಂದು ತಣ್ಣಗಿದ್ರೆ ಅಂದ್ರೆ
ಕೂಡಂಬ ಅಲ್ಲಿ ಬಾ ಮಹೇಶು.
ಹಾ, ಬಂದೆ.
ಫ್ರೆಂಡ್ಸ್, ನಾವೀಗ ಫಸ್ಟು ಜಿಬ್ರಾ ನೋಡ್ತಾ ಇದ್ದೀವಿ, ಬನ್ನಿ ನೋಡ್ಕೊಂಬರೋಣ. ಫ್ರೆಂಡ್ಸ್, ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕು ತುಂಬ ದೊಡ್ಡ ಪಾರ್ಕು, ತುಂಬಾ ಸುತ್ತಾಡಿ ನೋಡೋದಿರುತ್ತೆ. ಜಾಸ್ತಿ ಯಾರು ಲಗೇಜ್ ಮಾಡ್ಕೊಳ್ದೇ ಹೋಗಿ ಒಂದು ಲಿಮಿಟೆಡ್ ಮೇಲೆ ತೊಗೊಂಡೋದು.
ಇಲ್ಲಿದಾವ ಮೂರು ಜೀಬ್ರಾಗಳು ಇದಾವೆ ಇಲ್ಲಿ, ನಾಲ್ಕಿದಾವೆ. ಸಾರಿ, ಎಷ್ಟಿದಾವೆ? ಎರಡೇ. ಬೆಸ್ಟ್ ಏನ್ ಗೊತ್ತಾ?
ಅಲ್ಲಿ ನೋಡಿ, ಅವ್ರು ಸ್ವಿಮ್ ಕೂಡ ಮಾಡ್ತಾರಂತೆ.
ಫ್ರೆಂಡ್ಸ್, ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಬಂದರೆ ಸಫಾರಿ ಕೂಡ ಇದೆ, ಸಫಾರಿಗಾದ್ರೂ ಹೋಗ್ಬೋದು. ಇಲ್ಲಾಂದರೆ ಒಳಗಡೆ ಟಿಕೆಟ್ ತೊಗೊಂಡು ಎಂಟ್ರಿ ಆದರೆ ಈ ಥರ ವೆಹಿಕಲ್ಸ್ ಇರುತ್ತೆ, ವೆಹಿಕಲ್ಸ್ಗೆ ಹೋಗ್ಬೋದು. ಇದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಇಲ್ಲಪ್ಪ ನಾನು ವಾಕೇಬಲ್ ಮಾಡ್ತಾ ನೋಡ್ತೀನಿ ಎಲ್ಲ ಪ್ರಾಣಿಗಳನ್ನ ಅಂದರೆ ಆ ಥರನೂ ಮಾಡ್ಬೋದು. ನಾವು ಈ ಥರ ವೆಹಿಕಲ್ಗೆ ಏನಾದರೂ ಬಂದರೆ ಜಾಸ್ತಿ ಹೊತ್ತು ನಿಂತು ನೋಡೋಕ್ಕೆ ಬಿಡಲ್ಲ ಅವರು, ಟೈಮ್ ಅಷ್ಟು ಕೊಡಲ್ಲ. ಒಂದು ನಿಮಿಷ ಅಷ್ಟರೊಳಗಡೆನೇ ನೋಡಿ ಗಾಡಿ ಹತ್ತಬೇಕು. ಯಾಕಂದರೆ ಪಾಪ ಎಲ್ಲ ಕಡೆ ಎಲ್ಲ ಸುತ್ತಾಡ್ಸೋದಿರುತ್ತೆ ಅವರು. ಅಲ್ಲೇ ನಾವು 5 ನಿಮಿಷ 10 ನಿಮಿಷ ನೋಡೋಕ್ಕೆ ಬಿಡೋದೇ ಇಲ್ಲ, ಆ ಥರ ಇರುತ್ತೆ. ನಾವು ಓನಾಗಿ ತಿರುಗಾಡಿ ನೋಡ್ತೀವಿ ಅಂದರೆ ಎಷ್ಟು ಇಡೀ ದಿನ ಫುಲ್ ಕೂಡ ನೋಡ್ಕೋಬೋದು. ನಾವು ಅದೇ ಥರನೇ ಮಾಡಿದ್ವಿ, ಗಾಡಿ ಹತ್ತಲಿಲ್ಲ. ಯಾಕಂದರೆ ಆರಾಮ್ ಓಡಾಡ್ಕೊಂತನೇ ನೋಡ್ಬೋದು ಅಂತ ಓಡಾಡ್ಕೊಂಡು ನೋಡ್ತಾ ಇದ್ವಿ. ಅಲ್ಲಿ ಹೋಗೋಕ್ಕೂ ಕೂಡ ರೂಟ್ ಮ್ಯಾಪ್ ಕೂಡ ಹಾಕಿದ್ದಾರೆ, ಆ ರೂಟ್ ನೋಡ್ಕೊಂಡು ಹೋಗ್ಬೋದು ಆರಾಮಾಗಿ, ಅಷ್ಟೇನು ಜಾಸ್ತಿ ರಿಸ್ಕ್ ಇಲ್ಲ.
ಅಲ್ಲಿದೆ, ಅಲ್ಲಿ ಆ ಕಡೆ ಬೇರೆ ಇದ್ರಿಂದ ಒಳಗಡೆ ಅಲ್ಲಿದೆಯಲ್ಲ.
ಇಲ್ಲೇ ಒಂದು ಕೂತ ತೊಂಡ್ಲೆ ಮುಂದೆ.
ಮಲಗಿದೆ ಅದು.
ಶ್ಯೂ.
ಇನ್ನು ಮೇಲೆ
ಅಲ್ಲೇ ನನ್ನ ಕೈ ಇನ್ನೂ ಕಾಣಿಸ್ತಿಲ್ವಾ ಇಲ್ಲಿ?
ಅದೇ ಅದೇ ಅದೇ.
ಫಾಕ್ಸ್ ಅದು.
ಕಂಡಿಯ ಬೇಬಿ.
ಚಿಂಟು ಹಾಯ್ ಮಾಡು.
ಬೇಡ ಬೇಡ.
ಒಳಗಡೆ ನೋಡಿ, ಸೆಕೆಂಡ್
ಫುಲ್ ಇದ್ದೆ ಅವನಿಗೆ. ಚಿಂಟು ತೆಗಿ ಬಾಯಿನ. ಹಾಯ್.
ಕೋತಿಗಳು ಒಳಗೆಲ್ಲ ಓಡಾಡ್ತಾವೆ ಅಲ್ಲ.
ಕೋತಿದ ಬೋನ್ ಕಡ್ದಿರೋದು.
ಮರಿಗಳು.
ಕೋತಿ ಹಿಡಿಯೋಕ್ಕಾಗಲ್ಲ, ಯಾರನ್ನಾದ್ರೂ ಕಟ್ಟಾಕ್ಬೋದು. ಮಂಗನಿಂದ ಮಾನವಂತಾರಲ್ಲ, ಸುಳ್ಳಲ್ಲ ಅದು. ಎಲ್ಲಸ್ಕ ಬೋನ್ ಇದೆ, ಕೋತಿಗಳಿಗೆ ಮಂಕಿಗಳಿಗೆ ಬೋನ್ ಇಲ್ಲ. ಗಿಡದಿಂದ ಗಿಡದ ಜಿಗ್ಕೊಂಡು ಹೋಗ್ಬಿಡ್ತಾವ.
ನೋಡ್ತಿದ್ದೀರಾ ನೀವು? ಇಲ್ಲೇ ಇದ್ದೀರಾ? ಅಲ್ಲಿ ನೋಡಿ, ಅಲ್ಲಿ ಒಳಗಡೆ ಎಷ್ಟೊಂದಿದೆ. ಇಲ್ಲಿ ನೋಡಿ, 5 6 ಇದೆ.
ಮರಿಗಳು.
ಕೋತಿ ನೋಡ್ದೇನ?
ನಾವು ಕೋತಿ ಯಾವಾಗ ನೋಡ್ತೀವಿ?
ಎಲ್ಲಿ ನೋಡ್ತಿ?
ಅಣ್ಣ, ಕಿಟಕಿ ಪಕ್ಕ ಹಿಡಿದಪ್ ಮಾಡ್ಯಾರ ನೋಡಿ.
ನೋಡಿ,
ಐಶು, ಕೋತಿ ನೋಡ್ದೆ?
ಯಾವಾಗ್ಲೂ ನೋಡ್ತಾನೆ ಇರ್ತೀವಿ.
ಏ ಇಲ್ಲಮ್ಮ.
ಇಲ್ಲಿ ನೋಡ್ರಿ.
ನೋಡ್ದಲ್ಲ, ಕೋತಿನ ಹಿಡ್ದಾಕಕ್ಕಾಗಲ್ಲ.
ಆಗಲ್ಲ.
ಗಿಡದಿಂದ ಗಿಡದ ಜಿಗಕತ್ತಾವ. ತೋಳ ಸರಿ ಅಮ್ಮ.
ಸೈಡ್ ಬಿಡಿ ಬೇಗ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕಾಣಿಸ್ತಿದೆನಾ? ಆ ಕಡೆ ಈ ಕಡೆ ಸುತ್ತಾ ಇದೆ ಅದು. ಮೂರು ಕುಂತವ್ರೆ ಅಂಕಲ್.
ಎಲ್ಲಿ?
ಅಲ್ಲಿ ಸೆಂಟ್ರಲ್ ಒಂದು ಮಲ್ಕೊಂಡೆ.
ಮಕ್ಕೊಂಡಿದ್ ಕಾಣಲ್ಲ.
ಎಂಡೇಂಜರ್ಡ್ ಅಂದ್ರೆ ತುಂಬಾ ಜಾಸ್ತಿ ಮಲ್ಕೊಂಡವ ಅದು ಒಂದು ಆ ಕಡೆ ಸೈಡ್ ಇದಾವೆ ಇನ್ನ.
ಹಾ.
ಅಲ್ಲ, ಒಬ್ಬ ಕುಂದ್ರ ನೋಡಿ ಸೆಂಟರ್ನಾಗ.
ಹಾ.
ಕೆಂಪು ಡ್ರೆಸ್.
ಹೌದು.
ಅಂತವ್ರಿಗೆ.
ಹಾ.
ಅಂದ್ರೆ ಸುಮ್ಮನೆ ಕುತ್ಕೊಂಡು ನಾವು ನೋಡ್ತಾ ಇರ್ಬೇಕು, ಹತ್ತನೇ ತಡ್ಕೊಂಡು ಹೋಗ್ತಾನೆ.
ಇಷ್ಟೇ ಇರೋದು, ಅದ್ರಲ್ಲಿ ನೋಡಕ್ಕೇನಿದೆ?
ಇರಲ್ಲ, ಹಾಕ್ಬೇಕಿಲ್ಲ. 3 3 ಇನ್ನೊಂದು ಎರಡಲ್ಲ, ಇನ್ನೊಂದು ರೌಂಡ್ ಹೋಗ್ಬೇಕು.
ಡ್ಯಾಡಿ, ಎಷ್ಟು ನಿಮಿಷ?
ಏನೋ ಒಂದು ರೌಂಡ್ ಅಷ್ಟೇ. ಅಲ್ಲಿ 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 ಅಲ್ಲಿ. ಏನು ಮಾಡ್ತಿಲ್ಲ ನೀನು?
ಇಲ್ಲ ಇಲ್ಲ. ಮಾ ಹುಷಾರು. ಐಶು, ಹಾಯ್ ಮಾಡು.
ಹೋಯ್ತು ಅವಾಗಿಂದ ಅವ್ರು ಎಲ್ಲಿಗೆ ಹೋಗಿದ್ದಾರೆ? ಮತ್ತೆ ಅಲ್ಲಿಗೆ ಹೋಗಿದಾರಾ?
ಕೊಡಿ, ಇಟ್ಕೊಂತೀನಿ ನಾನು ಇಲ್ಲಾಂದ್ರೆ.
Hello madam, hello.
ಅದು ತೋರಿಸಿ ಮಮ್ಮಿ.
ಅದು ತಗೊಂಡಿದ್ದೀನಿ.
ಫೋನು.
ಈ ಥರ ಬೈಕ್ ಕರೀತಾ ಇರ್ತಾರೆ, ಬೈಕ್.
ಅಲ್ಲಡಲ್ಲ, ಅಲ್ಲಿ ಅಲ್ಲಿ.
ವಾವ್. ಫ್ರೆಂಡ್ಸ್, ನಾವು ಮನೆಯಿಂದ ನೆನ್ನೆ ಬಾಕ್ಸ್ ತೊಗೊಂಬಂದಿದ್ವಿ. ಚಿತ್ರಾನ್ನ, ಮೊಸರನ್ನ, ಹಾಗೆ ಸ್ವಲ್ಪ ಸ್ನ್ಯಾಕ್ಸು. ಈಗ ಊಟ ಮಾಡ್ತಾಯಿದ್ವಿ. ಹೊಟ್ಟೆ ಫುಲ್ ಹಶ್ವಾಗಿದೆ. ಇಲ್ಲೇ ಲೇಕ್ ಪಕ್ಕನೇ ಕುಂತು ಊಟ ಮಾಡ್ತಾಯಿದ್ವಿ. ಫ್ರೆಂಡ್ಸ್, ಬೋಟಿಂಗು ಕೂಡ ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಏನು ರೌಂಡ್ ಇಲ್ಲ, ಸ್ಟಾರ್ಟಿಂಗಿಂದ ಫುಲ್ ಎಂಡ್ವರೆಗೆ ಹಿಂಗೆ ಕರ್ಕೊಂಡೋಗಿ ಬರ್ತಾರೆ, ಒಂದು ರೌಂಡ್ ಮಾಡಿಸ್ತಾರೆ. ಅದ್ರದ್ದು ಫೀಸ್ ಬಂದು ₹50 ಏನೋ ಎಷ್ಟೋ ಇದೆ. ಬಟ್ ಸೂಪರಾಗಿ ಎಂಜಾಯ್ ಮಾಡಿದ್ವಿ ಎಲ್ಲರೂ. ತುಂಬಾ ಚೆನ್ನಾಗಿತ್ತು. ಒಂಥರ ಮೈಂಡು ರಿಲೀಫ್ ಅನ್ನಿಸ್ತು. ಈಗ ಊಟ ಮಾಡಿ ಇನ್ನೂ ಫುಲ್ ಸುತ್ತಾಕೋದಿದೆ. ಎಲ್ಲ ರೌಂಡ್ ಹಾಕಿ ಆಮೇಲೆ ಮನೆಗೆ ಹೋಗಬೇಕು. ತುಂಬ ವರ್ಷ ಆಗಿತ್ತು ನಾವು ಬನ್ನೇರುಘಟ್ಟ ಝೂಗೆ ಬರ್ದೇನೆ. ಮಿನಿಮಮ್ ಒಂದು 5 ವರ್ಷ ಮೇಲೆ ಆಗಿರ್ಬೋದು. ಮತ್ತು ಇವಾಗ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ಇನ್ನೂ ನೋಡೋದಿದೆ, ತೋರಿಸ್ತೀನಂತೆ. ಯಾರು ಎಲ್ಲಿ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ.
ಕುಂದ್ರ ಸದ್ಯಕ್ಕೆ ಸುಮ್ಮನೆ. ಅಲ್ಲೋಡ್ ಜಿಂಕೆ, ಚಿಂಟು ಚಿಂಟು, ಅಲ್ಲೋಡ್ ನಿನ್ನಂಗೆ ಅದಾವೆಲ್ಲ. ಏಯ್ ಚಿಂಟು, ಇಲ್ಲಿ ಹೋತಾರ ಇರು. ಚಿಂಟು ಅಲ್ಲೋಡ್, ಎಷ್ಟು ದೊಡ್ಡದಿದೆ.
ಏನಿದು?
ಹಾಂ, ಹಿಪ್ಪೋಪೊಟಮಸ್ ಸರಣಿ.
ಹಿಪೋಪೊಟಮಸ್.
ಎಷ್ಟು ದಪ್ಪ ಐತೆ ನೋಡಿ ಮಗನ. ವಡಾಪಾವ್ ಇದ್ದಂಗೆ ಇರುತ್ತೆ. ವಡಾಪಾವ್ ನೋಡಿ, ಕುಂದಿರ್ತಿ ಅದ್ರ ಮೇಲೆ. ಭಾರಿ ಸ್ಟ್ರಾಂಗ್ ಅರಣಿ ಇದೆ, ನೀರಾಗಿರುತ್ತೆ.
ಅಯ್ಯೋ.
ನೀರಿರುತ್ತೆ. ಸಂಡಾಸ್ ಮಾಡಕತ್ತೇನೆ. ಹೌದು, ಸಂಡಾಸ್ ಮಾಡಕತ್ತ. ಗಾಡಿ ಹಾಕಿ ತೆಕ್ಕಿ ಬಿಡುತ್ತೆ ನಾವು.
ಛೀ, ಸುಮ್ಮನಿರಿ.
ಥು. ಛೀ ಛೀ, ಸಂಡಾಸ್ ಮಾಡಿ ಹಂಗೆ ಕುಂಡು ವರ್ಷ ಬಿಡುತ್ತೆ ಅದು ಬಾಲೆಲ್ಲ. ಗಲೀಜ್ ನೀರೆಲ್ಲ ಇರ್ತದೆ ತರಣಿ ಅದು. ಅಂತೂ ಚಿಂಟು ಒಬ್ಬ ಬಾಯಿ ನೋಡ್ತೀನಿ ಹೆಂಗೆ ಅದ್ರದ್ದು.
ಓ.
ಅಮ್ಮ.
ಓ ಮೈ ಗಾಡ್.
ತೋರ್ಸಕತ್ತ ತರಣಿ, ಜಲ್ದಿ ತೆಗಿ ಫೋಟೋ.
ತೆಗಿತಾ ಇದ್ದೀನಿ ನಾನು.
ಫೋಟೋ ಪೋಸ್ ಕೊಡಕತ್ತ.
ಸ್ಮೈಲ್.
ಅಲ್ಲಿ ನೋಡಿ, ಎಷ್ಟು ದೊಡ್ಡ ಇದಾವ ಅರಣಿ.
ವಯಸ್ಸಾಯ್ತು.
ಹಾಂ ಹಾಂ ಹಾಂ
ಎಲ್ಲೇ? ಇದು ಎಗ್ರಿದೆ, ಮರ ಕೂಡ ಇರುತ್ತೆ ಗೊತ್ತಾ?
ಲಯನನ್ ಲಯನನ್.
ಒಂದ್ಸಲ ಹಳ್ಳಿ ಆಕ್ಟಿವ್ ಮಾಡೋದು
ವೈಟ್ ಮೌಸ್ ಹಾಕಿದ್ದಾರೆ ಇದಕ್ಕೆ ಮಗು ತಿನ್ನಕ್ಕೆ. ವೈಟ್ ಮೌಸ್ ನೋಡಲಿ.
ಫ್ರೆಂಡ್ಸ್, ಪಾರ್ಕ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದರೆ ರೈಟ್ ಸೈಡು ಚಿಟ್ಟೆ ಉದ್ಯಾನವನ ಇದೆ. ಬನ್ನಿ ಈಗ ಅಲ್ಲಿ ಹೋಗಿ ಕಲರ್ಫುಲ್ಲಾಗಿ ಚಿಟ್ಟೆಗಳನ್ನು ನೋಡಿಕೊಂಡು ಆಮೇಲೆ ಮನೆಗೆ ಹೊರಡಬೇಕು. ನೋಡ್ಬೋದು, ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಎಂಟ್ರೆನ್ಸ್ ಎಲ್ಲ. ಬನ್ನಿ ಒಳಗಡೆ ಹೋಗಿ ಯಾವ ಥರ ಇದೆ ಅಂತ ತೋರಿಸ್ತೀನಂತೆ.
ಮೇಲೆ ಹತ್ತಿ ಕೂಡ್ಬೋದು
ಬ್ಯಾಗ್ ಒಂದು ತೆಗಿಬೇಕಿತ್ತು ನಿನ್ ಕೈ.
ಅಲ್ಲ ನೋಡು.
ಸಖತ್ತಾಗಿ.
ಫ್ರೆಂಡ್ಸ್, ಡೋರ್ ನೋಡಿ ಎಷ್ಟು ಡಿಫ್ರೆಂಟಾಗಿ ಮಾಡಿದ್ದಾರೆ. ಚಿಟ್ಟೆ ಡೋರ್ ಮಾಡಿದ್ದಾರೆ. ಇಲ್ಲಿಂದ ಒಳಗಡೆ ಹೋಗ್ಬೋದು, ವಿತ್ ಫೋಟೋ ಕೂಡ ತೆಗೆಸ್ಕೋಬೋದು. ನಾವು ಇಲ್ಲೊಂದು ಸ್ವಲ್ಪ ಫೋಟೋಸ್ ತಗೊಂಡು ಆಮೇಲೆ ಒಳಗಡೆ ಹೋದ್ವಿ.
ಬಟರ್ಫ್ಲೈ ಬಟರ್ಫ್ಲೈ ತಗೋಮ್ಮ, ಬಿಟ್ಟೆ ತಗೋ ಇದೊಂದು.
ಫ್ರೆಂಡ್ಸ್, ನಾವು ಝೂ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಚಿಟ್ಟೆ ಉದ್ಯಾನವನಕ್ಕೆ ಬರೋಷ್ಟೊತ್ತಿಗೆ ಟೈಮ್ ಬಂದು 5:30 ಆಗಿತ್ತು. ಇಲ್ಲಿ ಒಳಗಡೆ ನಾವು ಕಲರ್ಫುಲ್ಲಾಗಿ ಚಿಟ್ಟೆಗಳು ನೋಡಬೇಕಂದ್ರೆ ಬೆಳಗ್ಗೆ 10 ಗಂಟೆಯಿಂದ 3 ಗಂಟೆ ಒಳಗಡೆನೇ ಬಂದರೆ ಆರಾಮಾಗಿ ಫುಲ್ ಕಲರ್ಫುಲ್ಲಾಗಿ ಚಿಟ್ಟೆಗಳನ್ನು ನೋಡ್ಬೋದು ಅಂತ ಹೇಳಿದರು. ಈಗ ನಾವು ಒಂದೋ ಎರಡೋ ಒಂದು ಮೂರು ಸಿಕ್ತು ಅಷ್ಟೇ ನಮಗೆ ನೋಡೋಕ್ಕೆ. 3 ಚಿಟ್ಟೆಗಳನ್ನಷ್ಟೇ ನೋಡಿದ್ವಿ. ಮಿಕ್ಕಿದ್ದು ಚಿಟ್ಟೆಗಳನ್ನೆಲ್ಲ 4 ಗಂಟೆ ಮೇಲೆ ಅವು ಮೇಲೆ ಮಡಿಕೆ ಹಾಕಿದ್ದಾರೆ. ಆ ಮಡಿಕೆ ಒಳಗಡೆ ನೋಡ್ಬೋದು. ಇದೆಲ್ಲ ಫುಲ್ಲು ಕಾಣಿಸ್ತಿರೋದು ನಿಮಗೆ ಮಡಿಕೆ, ಮಣ್ಣಿನ ಮಡಿಕೆ. ಅದರಲ್ಲಿ ಒಳಗಡೆ ಹೋಗಿ ಕೂಡ್ತಾವಂತೆ ಚಿಟ್ಟೆಗಳು. ನಮಗೆ ಚಿಟ್ಟೆಗಳೇನು ಕಾಣಿಸ್ಲಿಲ್ಲ. ಓಕೆ, it's okay. Next ಮತ್ತು ಇನ್ನೊಂದು ಸರಿ ಬಂದಾಗ ಫಸ್ಟ್ ಇದನ್ನು ನೋಡಿಕೊಂಡು ಆಮೇಲೆ ಬನ್ನೇರುಘಟ್ಟ ಝೂಗೆ ಹೋಗ್ತೀವಿ. ಇಲ್ಲಿ ಕಲರ್ಫುಲ್ಲಾಗಿ ಫಿಶ್ಗಳು ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಒಳಗಡೆ ಎಲ್ಲ ಗಿಡಗಳದ್ದು ಬಟ್ ನೇಚರ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಫೋಟೋಸ್ ತೊಗೊಂಡು, ವೀಡಿಯೋಸ್ ತೊಗೊಂಡು, ಹಾಗೆ ಶಾರ್ಟ್ಸ್ ತೊಗೊಂಡ್ವಿ. ತುಂಬಾ ಖುಷಿ ಆಯಿತು. ಇಲ್ಲಿ ಫಾಲ್ಸ್ ಥರ ಮಾಡಿದ್ದಾರೆ, ಇದು ಕೂಡ ಚೆನ್ನಾಗಿದೆ. ಈಗ
ಬರ್ರಿ ಅಮ್ಮ, ಹೋಗೋಣ. ಹೌದು, ರೂಪಾಯಿ ಕೊಡಬಾರ್ದು, ದುಡ್ಡು ಕೊಟ್ಟು ಬಟ್ ಬಟರ್ಫ್ಲೈ ನೋಡೋಕ್ಕಾಗಲಿಲ್ಲ. ಓಕೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. Bye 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 bye. Okay friends, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರಾದರೂ ಹೊಸಬರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದ್ರೆ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು. ಹಾಂ, ಹೆಂಗೆ ಹಿಂಗ? ಸರಿ ಸರಿ ಸರಿ. ಮತ್ತು ನಿಂದಿರ್ಲಾರ ಬರ್ತದ.
ಫ್ರೆಂಡ್ಸ್, ನಾವು ಹೊರಗಡೆ ಒಂದು ಎರಡು ಮೂರು ಕಲರ್ ಚಿಟ್ಟೆಗಳನ್ನು ನೋಡಿರ್ತೀವಿ ಅಷ್ಟೇ. ನಾವು ಚಿಟ್ಟೆ ಉದ್ಯಾನವನಕ್ಕೆ ಬಂದರೆ ಡಿಫ್ರೆಂಟ್ ಆಫ್ ಕಲರ್ ಚಿಟ್ಟೆಗಳು ನೋಡ್ಬೋದು. ಫ್ರೆಂಡ್ಸ್, ನಾವಿವತ್ತು ಒರಿಜಿನಲ್ ಚಿಟ್ಟೆಗಳನ್ನು ನೋಡೋಕ್ಕಾಗಲಿಲ್ಲ. ಇಲ್ಲಿ ಎಕ್ಸಿಬಿಷನ್ ಥರ ಒಳಗಡೆ ಚಿಟ್ಟೆಗಳನ್ನು ನೋಡ್ಬೋದು ನೀವು. ಫುಲ್ ಕಲರ್ಫುಲ್ ಆಗಿದ್ದಾವೆ. ಬಟರ್ಫ್ಲೈ ತುಂಬಾ ಖುಷಿಯಾಗುತ್ತೆ. ಎಷ್ಟೊಂದು ಡಿಫ್ರೆಂಟ್ ಆಫ್ ಚಿಟ್ಟೆಗಳಿದ್ದಾವೆ. ಅಬ್ಬಬ್ಬ ಅಂದರೆ ನಾವು ಒಂದು ಮೂರು ನಾಲ್ಕು ಚಿಟ್ಟೆಗಳಿದ್ದಾವೆ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅಷ್ಟಿಲ್ಲ, ಇನ್ನೂ ಜಾಸ್ತಿ ಇದ್ದಾವೆ. ತೋರಿಸ್ತಾ ಹೋಗ್ತೀನಿ ಅಂತೆ ನಾನು, ಯಾರು ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಬನ್ನಿ. ಫ್ರೆಂಡ್ಸ್, ಇವತ್ತು ತುಂಬಾ ಸುತ್ತಾಡಿದ್ದೀವಿ, ಫುಲ್ ಟಯರ್ಡ್ ಆಗ್ತಾ ಇದೆ. ಇನ್ನು ಹೊರಗಡೆ ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಇನ್ನು ಮನೆಗೆ ಹೋಗಬೇಕು. ಟೈಮ್ ಬಂದು ಈಗ 6, 6:30 ಆಗ್ತಾ ಇದೆ. ಫ್ರೆಂಡ್ಸ್, ಒಳಗಡೆ ಚೆನ್ನಾಗಿ ಸುತ್ತಾಡಿ ಆಚೆ ಕಡೆ ಬಂದು ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡ್ವಿ. ಇವತ್ತಿನ ಡೇ ಸೂಪರ್ ಆಗೈತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಒಳಗಡೆ ಎಲ್ಲ ಒಂದು ಸ್ವಲ್ಪ ಫೋಟೋಸ್ ತೊಗೊಂಡಿದ್ವಿ, ಅದನ್ನು ಕೂಡ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಎಲ್ಲ ಫೋಟೋಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್.